ಹೇ ಅಮೋಘ ಸಿದ್ಧ, ಯಪ್ಪ ಅಲ್ಲಿ ಗುಡದಾಗ ಕೂತ ಹಗಲು ರಾತ್ರಿ ನೀನು ಧ್ಯಾನ ಮಾಡ್ತಿದ್ಯಾ, ಮತ್ತ ಇವತ್ತಂದು ನನ್ನ ಜೈಲ್ನಾಗ ಇಟ್ಟಿ ಅಂದ್ರ ನಾರೇ ಯಾಕೆ ಇಲ್ಲರೇ ಯಾಕೆ ನಿನ್ನ ಧ್ಯಾನ ಬಿಡ್ಲಿ ಅಂತೇಳಿ ಅರಿಕೇರಿ ಸಿದ್ದಪ್ಪ ಮಹಾರಾಜ ಬಿಜಾಪುರ ದರ್ಗಾ ಜೈಲ್ನ್ಯಾಗ ಕೂತು, ಹೇ ಮುದಕ ಎಲ್ಲದೀಪ, ನಾ ಇಲ್ಲಿ ಕೂತ ನಿನ್ನ ನಾಮ ನುಡ್ಲಿಕತ್ತೀನಿ, ನನ್ನ ಮ್ಯಾಲ ಸ್ವಲ್ಪ ಕರುಣೆ ತೋ ಅಂದಾಗ ಅವಾಗ ಯಾರು ಅಮೋಘ ಸಿದ್ಧ ಆ ಬಿಜಾಪುರ ಹೈಕೋರ್ಟಿಗೆ ಆ ತಾನೇ ಜಡ್ಜ್ ಆಗಿ ಹೋಗಿ ಅವನ ಸಿದ್ದಪ್ಪ ಮಹಾರಾಜರ ಪಾಶಿ ಬಿಡುಗಡೆ ಮಾಡ್ಕೊಂಡು ಬಂದನಂತ.
ಯಾರಿಪ್ಪ? ಹೌದಾ?
ಇಲ್ಲೊಂದು ಮಾತು ಹೇಳದದ,
ಏನ್ ಹೇಳದ್ರಿಪ್ಪ?
ಆ ಸಿದ್ದಪ್ಪ ಮಹಾರಾಜರು ನಾವು ನೀವು ನೋಡಿಲ್ಲ,
ಹೌದಾ?
ಅದೇ ಸಿದ್ದಪ್ಪ ಮಹಾರಾಜರು ಇಲ್ಲೊಬ್ರು ಅದಾರ.
ಯಾರದಾರಿಪ್ಪ ಇಲ್ಲಿ?
ಅಲ್ಲಿ ಅಮೋಘ ಸಿದ್ಧನ ವಂಶಾವಳಿ ಒಳಗ, ಇಲ್ಲಿ ಅಮೋಘ ಸಿದ್ಧನ ಆ ಹೆಣ್ಣು ಮಗಳು ಜನ್ನವನ ವಂಶಾವಳಿ ಒಳಗ ಆ ಸಿದ್ದಪ್ಪ ಮಹಾರಾಜ ಅವಾಗ ಪವಾಡ ಮಾಡಿ ಹೋಗ್ಯಾನ, ಈ ಸಿದ್ದಪ್ಪ ಮಹಾರಾಜ್ ಇವಾಗ ಮಾಡ್ಲಕತ್ತಾನ.
ಹೌದ. ಹೌದು ಹೌದು.
ಬಹುತೇಕ ಯಾರು ಏನು ಬೇಡ್ತಾರ ಅದನ್ನೆಲ್ಲ ಕೊಡುವಂತ ಸಾಮರ್ಥ್ಯ ಆ ಸಿದ್ದಪ್ಪ ಮಹಾರಾಜರಲ್ಲಿ ಐತಿ. ಆ ಸಿದ್ದಪ್ಪ ಮಹಾರಾಜರ ಸಂಬಂಧ ಬಹುತೇಕ ಬಹಳ ಜನ ಬಂದೀರಿ, ಬಹುತೇಕ ಅಪ್ಪಗಳು ಹೋಗಿ ಮನ್ಕೊಂಡಂಗ ಕಾಣಿಸ್ತಾರ.
ಹೌದು.
ಆದ್ರ ನೀವು ಶ್ರದ್ಧಾ ದೃಢ ಭಕ್ತಿದಿಂದ ಇನ್ನೊಂದು ಎರಡು ತಾಸು ಸೇವಾ ಅದ.
ಹೌದಾ?
ಆ ಎರಡು ತಾಸು ಸೇವಾದೊಳಗ ಆ ಯಾಕಂದ್ರೆ ನಾವು ಹೋದ ಪಳೆ ಜನ ಈ ಪಳೆದೊಳಗಿತ್ತಂದ್ರೆ ಅದು ವಿಷಯ ಬ್ಯಾರೆ ಇತ್ತು. ಕರೆ ಇರ್ಲಿ, ಹೋದವ್ರು ಹೋಗ್ಲಿ, ಇರೋವ್ರು ಇರ್ಲಿ, ಯಾರ್ಯಾರು ಆ ನಿದ್ದೆ ಬಂದದ ಅವ್ರವ್ರು ಹೋಗ್ಯಾರ, ಯಾರ್ಯಾರು ಈ ಶಿವಸ್ಥಾನದ ಮೇಲೆ ನಂಬಿಕೆ ಇಟ್ಟು ಕೇಳ್ಬೇಕಂತ ಗೊತ್ತಾರ ಅವರೆಲ್ಲರೂ ನಮ್ಮವರೇ ಅನ್ನುವಂಥ ವಿಚಾರವನ್ನು ತಮಗೆ ತಿಳಿಸ್ಕೊಂಡು ಅರಕೇರಿ ಸಿದ್ದಪ್ಪ ಮಹಾರಾಜ ಎಂಥ ಪವಾಡ ಮಾಡ್ದ, ಹೆಂಗ ಜಗತ್ತದೊಳಗೆ ಇತಿಹಾಸ ಒಂದು ಬೆಳೀತೆ ಅನ್ನುವಂಥ ಪದ್ಯ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳ್ರಿ.
ಮೊತ್ತ ಮಗ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿ ದೋಸ್ತ ಪಾನ ಸಿದ್ದಪ್ಪ ಮಹಾರಾಜರು ಹೋಗ್ತಿರೋ ಪ್ರತಿದಿನ.
ಪಾಡಿ
ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ.
ಹಾಕ್ಲಿಲ್ಲ ಮನಸ
ಏನು?
ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ
ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ.
ಏ
ಗುರುವಿನ ಗೋಟ
ತಿಳಿದವನೇ ಶ್ರೇಷ್ಠ ಅವನಿಗ ನರಜಾನ
ಅವನಿಗ ಮನಸ್ಸಿಗೆ ಹಾಕೊಂಡ್ರ
ಮುಖದಾನ.
ದೇವರ ಭಕ್ತಿ ಮಾಡಿ ದೇವರ ನಡೆಗೊಂಡ್ರು
ಅರಿಕೇರಿ ಚೇತನ.
ದೇವರ ಭಕ್ತಿ ಮಾಡಿ
ಭಕ್ತಿ ಮಾಡಿ ದೇವರ ನಚೆಕೊಂಡ್ರು ಅರಿಕೇರಿ ಚೇತನ.
ಸಿದ್ದಪ್ಪ ಮಾರದ್ರು ಮನಸ್ಸಿನೊಳಗ ತಾನು ಮಾಡ್ಕೊಂಡ್ರ ಕಲ್ಪನಾ.
ಕಲ್ಪನ ಏನಂತ ಮಾಡೋಣ ನಿರ್ಮಾಣ.
ಚಟ್ಟಿ ಜಾತ್ರಿ
ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗರ್ಭ ಮಾಡಿ ಊಟಕ್ಕ ಏಟಾರ.
ಬಂದ ಭಕ್ತರಿಗೆಲ್ಲ ಮಾಡಿ ಊಟಕ್ಕ ಬಂದ ಭಕ್ತರಿಗೆಲ್ಲ ಕರಿಗಡಬ ಮಾಡಿ ಊಟಕ್ಕ
ಭಕ್ತರಿಗೆಲ್ಲ ತುಪ್ಪ ಊಟಕ್ಕ ಏಟಾರ.
ಕೊರವಿನ
ಗುರವಿನ ಗೋಟ ತಿಳಿದವನ ಶ್ರೇಷ್ಠ ಅವನಿಗಂದರ ಜಾಣ.
ಅವನಿ ಮನಸ್ಸಿಗೆ
ಮನಸ್ಸಿಗೆ ಹಾಕೊಂಡ್ರ ಮೊಗದಾನ.
ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡ್ರು
ಭಕ್ತಿ ಮಾಡಿ ದೇವರ ನದಿಗೊಂಡ್ರು ಅರಿಗೆರೆ ಚೇತನ.
ದೇವರ ಭಕ್ತಿ ಮಾಡಿ ನದಿಗೊಂಡ್ರು
ಭಕ್ತಿ ಮಾಡಿ ದೇವರ ನದಿಗೊಂಡ್ರು ಅರಿಕೆರೆ ಚೇತನ.
ಊಟಕ್ಕೊಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡು ನಂದರ ಏನ ನೀರ ಬೆಂದಾಗಿ ಕೈಯಾಗ
ಏನ ನೇರ ಬೆಂದಾಗಿ ಕೈಯಾಗ ಹಿಡದಾನ.
ಹಾ ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಉಣಶಾನ.
ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಏನು ಅಮ್ಮೋಗಿ ಧ್ಯಾನ ಮಾಡಿ ಬಾವ್ಯಾನ ನೇರ ತಂದು ಮಣಶಾನ.
ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಉಣಶಾನ. ಗುರುವಿನ
ವಿನ ಗೋಟ ತಿಳಿದವನ ಶ್ರೇಷ್ಠ ಅವನಿಗಂದರ ಜಾಣ.
ಅವನಿ ಮನಸ್ಸಿಗೆ
ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡ್ರು
ದೇವರ ನದಿಕೊಂಡ್ರು ಅರಿಕೆರೆ ಚೇತನ.
ದೇವರ ಭಕ್ತಿ ಮಾಡಿ
ಮಾಡಿ ದೇವರ ನದಿಕೊಂಡ್ರು ಅರಿಕೆರೆ ಚೇತನ.
ದೇವರ ಮುಂದ ಹೋಗಿ ಶೆಡಿ ಗಡಬ ಮಾಡಿ ನೈವೇದ್ಯ ಇಟ್ಟಾರ.
ಶನಿ ಕಡಬ ಮಾಡಿ ಮುತ್ಯಾಗ ಊಟಕ್ಕ ಕರದಾನ.
ಮುತ್ಯಾಗ ಶೇಡಿ ಗಡಬ ಹೋಗಿ ಹೂರಣ ಗಡಬ ಅದು ಉಂಡರು
ಹೋಗಿ ಊರನ ಗಡಬಾದು ಉಂಡರೋ ಆದೇನ.
ಹಾ ಶೇಡಿ ಗಡಬ ಹೋಗಿ ಹೂರಣ ಗಡಬ ಅದು ಉಂಡರು
ಹೋಗಿ ಊರನ ಗಡಬಾದು ಉಂಡರೋ ಆದೇನ.
ಗುರುವಿನ ಗೋಟ
ತಿಳಿದವನ ಸೇಠ ಅವನಿಗಂದರ ಜಾಣ ಮನಸ್ಸಿಗೆ ಹಾಕೊಂಡ್ರ ಮೊಗದಾಣ.
ಅವನಿ ಮನಸ್ಸಿಗೆ ದೇವರ ಭಕ್ತಿ ಮಾಡಿ
ಮಾಡಿ ದೇವರ ನಚೆಕೊಂಡ್ರು ಅರಿಕೆರೆ ಸೇತಣ.
ಅರ್ಗೆ ದೇವರ ಭಕ್ತಿ ಮಾಡಿ
ಮಾಡಿ ದೇವರ ನಚೆಕೊಂಡ್ರು ಅರಿಕೆರೆ ಸೇತಣ.
ನಂಬಿಗಿಟ್ಟ ಭಕ್ತರಿಗೆ ನೆರಳಾದ ಸಿದ್ದಣ್ಣ ಎಂತ ದೊಡ್ಡಯ
ನೆರಳದ ಸಿದ್ದಣ್ಣ ಎಂತ ಗೋಣ
ಶಿಷ್ಯರದು ಬಿಡಿಸನು ಬಂದನ.
ಬಂದನ.
ಹಾಸಿಗೆ ಹೋಣಶಾಗ ಹತ್ತಿದ ಬೆಂಕಿ ಮಳಿಕೊಟ್ಟು
ಬಡಿಗೆನ ಮನೆಗೆ ಹತ್ತಿದ ಬೆಂಕಿ ಆರಶಾನ.
ಹಾಸಿಗೆ ಹೋಣಶಾಗ
ಆಶಿಗೆ ಬಡಿಗೆನ ಮನೆಗೆ ಹತ್ತಿದ ಬೆಂಕಿ ಆರಶಾನ.
ಮಳಿಕೊಟ್ಟು ಆರಶಾನ.
ಗುರುವಿನ ಗೋಟ ತಿಳಿದವನ ಶ್ರೇಷ್ಠ ಅವನಿಗಂದರ ಜಾಣ ಮನಸ್ಸಿಗೆ ಹಾಕೊಂಡ್ರ ಮುಗದಾಣ.
ಅವನಿಗಂದ ಹಾಕೊಂಡ ದೇವರ ಭಕ್ತಿ ಮಾಡಿ ದೇವರ ನಸೆಗೊಂಡ್ರು
ದೇವರ ನಸೆಗೊಂಡ್ರು ಅರ್ಕೆರೆ ಚೇತನ.
ದೇವರ ಭಕ್ತಿ
ಮಾಡಿ ದೇವರ ನಸೆಕೊಂಡ್ರು ಅರ್ಕೆರೆ ಚೇತನ.
ಅಮ್ಮಗೆ ಪ್ರತಿರೂಪ ಸಿದ್ದಪ್ಪ ಜಗಂತ
ಮಹಾರಾಜರಂತ ನಾಡಿಗೈತು ವಾಯನ
ಇಲ್ಲಿಗೆ ಮುಗಿಸುವೆ
ಈ ಕಥನ.
ಹಾ ಮುರುಗ ನೂರದ ಚಂದ್ರ ಮಸರ ಹೆಂಗ ಮಾಡಿ ತೋರಿದ
ಮಾಡಿ ತೋರಿದ ರಚನ.
ಹಾ ಮುರುಗ ನೂರದ ಚಂದ್ರ ಮಸರ ಹೆಂಗ ಮಾಡಿ ತೋರಿದ ರಚನ. ಗುರುವಿನ ತಿಳಿದವನ ಜಗ
ಗುರುವಿನ ಗುಟ್ಟ ತಿಳಿದವನ ಅವನಿಗಂದರ ಜಾಣ ಮನಸ್ಸಿಗೆ ಹಾಕೊಂಡ್ರ ಮುಗಲಾಣ.
ಮನಸ್ಸಿಗೆ ಹಾಕೊಂಡ್ ದೇವರ ಭಕ್ತಿ ಮಾಡಿ ದೇವರ ನಸಿಗೊಂಡ್ರು ಅರ್ಗಾರ ಚೇತ.
ದೇವರ ನಸಿಕೊಂಡ್ರು ಅರ್ಗರಿ ಚೇತನ.
ದೇವರ ಭಕ್ತಿ ಮಾಡಿ ದೇವರ ನಸಿಗೊಂಡ್ರು
ದೇವರ ನಸಿಕೊಂಡ್ರು ಅರ್ಗರಿ ಚೇತನ.
ಅಮ್ಮಗೆ ಪ್ರತಿರೂಪ ಸಿದ್ದಪ್ಪ ಜಗಂತ
ನಾಡಿಗೈತು ವಾಯನ ಇಲ್ಲಿಗೆ ಮುಗಿಸುವೆ ಈ ಕಥನ.
ಇಲ್ಲಿಗೆ ಮುಗಿಸುವೆ ಆ ಮುರುಗನೂರದ ಚಂದ್ರ ಮಾಸರ ಹೆಂಗ ಮಾಡಿ ತೋರಿದ ರಚನಾ. ಆ ಮುರುಗನೂರದ ಚಂದ್ರ ಮಾಸರ ಹೆಂಗ ಮಾಡಿ ತೋರಿದ
ರಚನಾ.
ಗುರುವಿನ ಗೋಟ ತಿಳದರ ಬೇಟ
ಅವನಿಗಂದರ ಜಾನ
ಮನಸ್ಸಿಗೆ
ಹಾಕೊಂಡ ಮುಗದಾನ.
ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು
ಅರ್ಗರಿಸೆ
ದೇವರ ಭಕ್ತಿ ಮಾಡಿ
ದೇವರ ನದಿಗೊಂಡು ಅರ್ಗರಿಸೆ ತರಣ.